ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಿಂಪಲ್ಲಾಗಿ ಮನೆಯಲ್ಲೇ ಇವಾಗ ಹೊಲಿಯೋಕೆ ಬರದೇ ಇರೋರಿಗೆ ಟೋಪಿನ ಸ್ಟಿಚ್ ಮಾಡೋದು ಸಿಂಪಲ್ಲಾಗಿ ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಈ ನರಿಗೆ ಟೋಪಿನೂ ಫಸ್ಟು ಮೇಲಿಂದ ಹೊಲಿಯೋದು ಕಲಿತ್ರೆ ನರಿಗೆ ಆರಾಮಾಗಿ ನೀವು ಹೊಲಿಬಹುದು. ಸೇಮ್ ಇದೇ ಮಾರ್ಕಲ್ಲಿ ಇಟ್ಕೊಂಡು ಹೊಲಿಯೋದು ಹೇಗೆ ಅಂತ ತೋರಿಸ್ತೀನಿ. ಈ ಮಳೆಗಾಲದಲ್ಲಿ ಎಷ್ಟು ಟೋಪಿ ಇದ್ರೂ ಸಾಲದು, ಮಕ್ಕಳನ್ನ ಎಷ್ಟು ಬೆಚ್ಚಗಿಟ್ಟರು ಸಾಲದು. ತುಂಬಾ ಮಳೆ ಇರೋ ಕಾರಣ ಜಸ್ಟ್ ನಾನಿಲ್ಲೊಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ನೀವು ಕಾಟನ್ನ ತೊಗೊಳ್ಳಿ, ಕಾಟನ್ ತೊಗೊಂಡ್ರೆ ತುಂಬಾ ಬೆಚ್ಚಗಾಗುತ್ತೆ. ನಾನು ತೋರ್ಸೋಕ್ಕೋಸ್ಕರ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿದ್ದೀನಿ. ನಾನಿವಾಗ ಮೇಲೆ ರೆಡಿ ಟೋಪಿನ ಇಟ್ಟು ಅದು ಹೇಗಿದೆಯೋ, ಕೆಳಗೆ ನರಿಗೆ ಬೇಡ ನನಗೆ, ಮೇಲಿಂದ ಹೊಲಿದ್ರೆ ನರಿಗೆ ಆರಾಮಾಗಿ ಹೊಲಿಬಹುದು, ನನಗೆ ನರಿಗೆ ಬೇಡ. ಸೊ ನಾನು ಹಾಗೆ ಮೇಲೆ ಹೊಲಿತಾ ಇದ್ದೀನಿ, ಬಾಟಮ್ ಅಷ್ಟೇ, ಮೇಲಿಂದ ಅಷ್ಟೇ ಹೊಲಿತಾ ಇದ್ದೀನಿ. ಅದು ಹೇಗಿದೆಯೋ ಶೇಪು ಅದೇ ಥರನೇ ನಾನು ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಇದೇ ರೀತಿಯೇ ಸ್ವಲ್ಪ ಜಾಸ್ತಿ ಬಿಡಿ ನೀವು, ಯಾಕಂದರೆ ಅದು ಮಡ್ಚಿ ಹೊಲಿದಾಗ ಚಿಕ್ಕಕ್ಕಾಗ್ಬೋದು. ಈ ರೀತಿ ಮಾರ್ಕ್ನ ಮಾಡಿ ಆಮೇಲೆ ಬೇಕಾದ್ರೆ ಸ್ವಲ್ಪ ದೊಡ್ಡದಾಯಿತು ಅಂದರೆ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಸ್ಟಿಚ್ಚನ್ನ ಮಾಡಿಕೊಂಡ್ರು ನಡೆಯುತ್ತೆ. ತುಂಬ ಚಿಕ್ಕಕ್ಕಾದರೆ ಚೆನ್ನಾಗಲ್ಲ, ಸ್ವಲ್ಪ ದೊಡ್ಡದಾದರೂ ಸ್ವಲ್ಪ ಇನ್ನೂ ಸ್ವಲ್ಪ ಸ್ಟಿಚ್ ಮಾಡಬಹುದು. ಈ ಜಾಸ್ತಿ ತೊಗೊಂಡಿರೋದು ನಾನಿಲ್ಲಿ ಗೆರೆ ಎಳಿತಾ ಇದ್ದೀನಲ್ಲ, ಇದಿಷ್ಟು ಫೋಲ್ಡಿಂಗಿಗೆ ಅಂತ ಕೆಳಗೆ ಫೋಲ್ಡಿಂಗಿಗೆ ಹಾಕಿ ಫೋಲ್ಡಿಂಗ್ ನೀವು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀರೋ ಹಾಗೆ ಅದನ್ನು ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಿ ಆದಮೇಲೆ ಇವಾಗ ಇದ್ರ ಮೇಲೆ ಒಂದು ಬಟ್ಟೆನ ನಾವು ಇನ್ನೂ ಒಂದು ಎಕ್ಸ್ಟ್ರಾನ ಹಾಕಬೇಕು. ದಪ್ಪ ಕಾಟನ್ ಇದ್ದರೆ ಎಕ್ಸ್ಟ್ರಾ ಏನು ಹಾಕೋದು ಬೇಡ, ಮೇಲೊಂದು ಅದನ್ನು ಸ್ಟಿಚ್ ಮಾಡ್ಬೋದು. ತೆಳುವು ಇತ್ತು ಬಟ್ಟೆ ಅಂತ ಅಂದರೆ, ಅಥವಾ ನಮ್ಗೆ ಯಾವ್ದಾದ್ರು ಡಿಸೈನ್ ಬೇಕು ಅಂದರೆ ಮೇಲಿನೂ ಒಂದು ಹಾಕಲೇಬೇಕು ಬಟ್ಟೆನ. ಹಾಗೆ ಕೊನೆವರೆಗೂ ವೀಡಿಯೋನ ನೋಡಿ, ನಿಮಗೆ ಲಾಸ್ಟಲ್ಲಿ ಇನ್ನೂ ಒಂದೇನೋ ಇಂಟ್ರೆಸ್ಟಿಂಗ್ ಮ್ಯಾಟರ್ನ ತೋರಿಸ್ತಾ ಇದ್ದೀನಿ ನಾನು. ಹಾಗೆ ಇಲ್ಲೊಂದು ಸ್ಯಾರಿನ ತೊಗೊಂಡಿದ್ದೀನಿ, ಆ ಬಾರ್ಡರ್ಗೆ ನೋಡ್ತಾ ಇರ್ಬೋದು ನೀವು. ಈ ಸ್ಯಾರಿಲಿ ಒಂದು ಕುರ್ತಾನ ಹೊಲಿದಿದ್ದೆ ನಾನು. ಇದೇ ಸ್ಯಾರಿಲೇ ಉಳಿದಿರೋ ಪೀಸಲ್ಲಿ ನಾನು ಇನ್ನೂ ಏನೇನೋ ಎಕ್ಸ್ಟ್ರಾ ಹೊಲ್ದಿದ್ದೀನಿ, ಅದು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಇವಾಗ ಇದಿಷ್ಟನ್ನು ನೋಡಿ ಸದ್ಯಕ್ಕೆ, ಲಾಸ್ಟಲ್ಲಿ ಪ್ಲೀಸ್ ಕೊನೆವರೆಗೂ ನೋಡಿ. ಹಾಗೆ ಇದನ್ನು ಈಗ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಇಟ್ಕೊಂಡು ಸೇಮ್ ಅದ್ರ ಮೇಲೆ ಕಟ್ ಮಾಡಿಕೊಂಡ್ರೆ ಮುಗೀತು. ಈ ರೀತಿ ಬಾರ್ಡರ್ನ ಮುಂದೆ ಬರೋಂಗೆ ಮೇಲೆ ಈ ರೀತಿ ಚಿಟ್ಟೆ ಚಿಟ್ಟೆನೂ ನೀವು ಮಾಡಬಹುದು. ನಾನು ಸದ್ಯಕ್ಕೆ ಸಿಂಪಲ್ಲಾಗಿ ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೆ. ಇದಿಷ್ಟು ನೀವಾಗ ಈಗ ಅಗಲ ಮಾಡಿಕೊಂಡು ಇದ್ರ ಮೇಲೊಂದು ಸುತ್ತ ಒಂದು ದೊಡ್ಡ ಹೊಲಿಗೆನ ಹಾಕ್ಕೊಂಡ್ಬಿಡಿ ಈ ರೀತಿ. ಅದು ಹೊಲಿಗೆ ರೆಡಿ ಆದಮೇಲೆ, ಈ ರೀತಿ ಹೊಲಿಗೆ ರೆಡಿ ಆದಮೇಲೆ ಇದನ್ನ ಇವಾಗ ಹೀಗೆ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಲಾಸ್ಟ್ ಎಂಡಲ್ಲಿ ಕ್ರಾಸ್ ಇದೆಯಲ್ಲ ಅಲ್ಲಿಗೊಂದು ನೀಟಾಗಿ ಚಿಕ್ಕ ಹೊಲಿಗೆನ ಸ್ವಲ್ಪ ಗಟ್ಟಿಯಾಗಿ ಕೂರೋ ಹಾಗೆ ಒಂದು ಡಬ್ಬಲ್ ಹೊಲಿಗೆನ ಹಾಕ್ಬಿಡಿ. ಆ್ಯಂಡ್ then ಇವಾಗ ಉಲ್ಟಾ ತಿರುಗಿಸಿ ಸಿಂಪಲಾಗಿ ಒಂದು ಟೋಪಿ ರೆಡಿ ಆಯಿತು. ಇದು ಕೆಳಗೆ ಫೋಲ್ಡಿಂಗ್ ಹೇಳಿದ್ನಲ್ಲ ನೋಡಿ, ಇದನ್ನ ಇವಾಗ ಈ ರೀತಿ ಒಂದು ಫೋಲ್ಡ್ ಮಾಡಿ ಸ್ಟಿಚ್ನ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಒಂದು ಸ್ಟಿಚ್ನ ಮಾಡ್ಕೊಳ್ಳಿ, ಗಟ್ಟಿ ಇರಲಿ. ಸ್ಟಿಚ್ನ ಮಾಡಾದ್ಮೇಲೆ ಇದಕ್ಕೊಂದು ಲಾಡಿನ ಹೊಲ್ದ್ಕೊಂಡಿದ್ದೀನಿ. ಇದ್ರ ಸಹಾಯದಿಂದ ಅಲ್ಲಿ ಫೋಲ್ಡ್ ಮಾಡಿದ್ನಲ್ಲ, ಅದ್ರ ಒಳಗೆ ಇದನ್ನು ಲಾಡಿನ ಹಾಕ್ಬಿಟ್ಟು ಕಟ್ಟೋ ಹಾಗೆ ಮಾಡಿದ್ದೀನಿ. ಇದು ಸಿಂಪಲ್ಲಾಗಿ ಇಷ್ಟು ರೆಡಿ ಆಯಿತು. ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಫಾಸ್ಟ್ ಮೂಮೆಂಟ್ ಆಗಿಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ. ಸಿಂಪಲ್ಲಾಗಿ ರೆಡಿ ಆಯ್ತು. ಇಷ್ಟು ನೀವು ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಸೈಜ್ ಆದರೂ ಹೇಳಿದ್ನಲ್ಲ, ಸ್ಟಿಚ್ನ ಮಾಡಬಹುದು. ಹಾಗೆ ಇವಾಗ ಇನ್ನೂ ಒಂದು ನಿಮಗೆ ತೋರಿಸ್ತೀನಿ. ನಾನು ಒಂದೇ ಒಂದು ಸ್ಯಾರೀಲಿ ಸುಮ್ಮನೆ ಏನೇನು ಸ್ಟಿಚ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಮಗನಿಗೊಂದು ಪಿಲ್ಲೋನ, ಅವನು ಯಾವಾಗಲೂ ಕೇಳ್ತಾ ಇದ್ದ, ನನಗೆ ಗೊಂಬೆದು ಬೇಕು ಅಂತಿದ್ದ. ನಾನು ಗೊಂಬೆದು ಆನ್ಲೈನಲ್ಲೆಲ್ಲ ನೋಡಿದೆ, ಯಾಕೋ ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ಅವನಿಗೆ ಅಂತಲೇ ಒಂದು ಚಿಕ್ಕಕ್ಕಿದು ಪಿಲ್ಲೋನ ಮಾಡಿಕೊಟ್ಟಿದ್ದೀನಿ. ಹಾಗೆ ಇವಾಗ ನೋಡಿದ್ರಲ್ಲ ಈ ಟೋಪಿ, ಇದನ್ನೊಂದು ಹೊಲ್ದಿದ್ದೀನಿ ಒಂದು ಸ್ಯಾರೀಲಿ, ಇವೆರಡಾಗಿದೆ. ಹಾಗೆ ಇನ್ನೂ ಒಂದು ಏನಾಗಿದೆ ಅಂತಂದರೆ, ನೀವು ನೋಡಿರಬಹುದು, ಇದು ಟಾಪು, ಕುರ್ತಾ ಟಾಪ್. ಇದು ನನಗಲ್ಲ, ಇದು ಬೇರೆಯವ್ರಿಗೆ ಹೊಲ್ದಿರೋದು. ಬಟ್ ಅವ್ರ ಸೀರೆ ಉಳ್ದಿದ್ದ ಪೀಸಲ್ಲಿ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಅವ್ರಿಗೊಂದು ಕುರ್ತಾ ಟಾಪ್ನ ಅಷ್ಟೇ ಹೊಲ್ದಿರೋದು. ಇದೊಂದು ಆಗಿದೆ. ಹಾಗೆ then ಇನ್ನೊಂದು ನೋಡಿ, ನನಗಿದು ತುಂಬ ಇಷ್ಟ ಆಯಿತು. ಬ್ಲೌಸ್ ಹೊಲ್ಕೊಂಡಿದ್ದೀನಿ, ಬಾರ್ಡರ್ನ ಯೂಸ್ ಮಾಡಿ, ಸಾರಿ ಪಲ್ಲುನ ಯೂಸ್ ಮಾಡಿ, ಅದು ಸ್ಲೀವಿಗೆ ಯೂಸ್ ಮಾಡಿ, ಇನ್ನೊಂದು ಉಳಿದಿದ್ನೆಲ್ಲ ಬಾಡಿಗೆ ಯೂಸ್ ಮಾಡ್ಕೊಂಡು. ಇವಾಗ ಟ್ರೆಂಡ್ ಅಲ್ವಾ ಇದು,
ಒಂಥರ ಟ್ರೆಂಡಿಂಗ್ ಅಲ್ವಾ ಇವಾಗಿದು. ಬ್ಲೌಸ್ ಬೇರೆ, ಹಾಗೆ ಫುಲ್ ಸಾರಿ ಸ್ಲೀವ್ ಬೇರೆ, ಫುಲ್ ಬಾಡಿ ಬ್ಲೌಸೇ ಬೇರೆ ಇರುತ್ತೆ. ಸೊ ಇದನ್ನ ನೋಡಿದ್ದೆ, ಬಟ್ ಈ ಥರದ ಬ್ಲೌಸ್ ನನ್ನ ಹತ್ರ ಒಂದೂ ಇರಲಿಲ್ಲ. ನಾನೇ ಸ್ಟಿಚ್ ಮಾಡ್ಕೊಂಡಿದ್ದು, ನನಗೆ ತುಂಬಾ ಖುಷಿ ಇದೆ. ಅದು ಸ್ಯಾರಿಲಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಈ ಬ್ಲೌಸ್ನ ಯಾವಾಗಾರ ವೇರ್ ಮಾಡಿದಾಗ ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಆವಾಗ ನೀವು ನೋಡಬಹುದು. ಸದ್ಯಕ್ಕೆ ಅದನ್ನೇನು ಉಟ್ಕೊಂಡು ತೋರಿಸೋ ಅಂಥದ್ದೇನಿಲ್ಲ. 1 1 2 3 4 ಇದಿಷ್ಟ ಆಗಿ ಇನ್ನೂ ಒಂದು ಇಷ್ಟು blouse piece, sorry sari piece ಉಳಿದಿದೆ. ಇಷ್ಟು ಇನ್ನೂ ಉಳಿದಿದೆ, ಇದಿಷ್ಟು ಉಳಿದಿದೆ. ಇದರಲ್ಲಿ ಏನು ಮಾಡಬೇಕಂತ ಗೊತ್ತಿಲ್ಲ. ಒಂದು ಫ್ರಾಕ್ ಹೊಲಿಯೋಣ ಅಂದ್ಕೊಂಡೆ, ಅಲ್ಲಿ ಅವಳಿಗೆ ಆಲ್ರೆಡಿ ತುಂಬಾ ಫ್ರಾಕ್ ಇರೋದ್ರಿಂದ ಮತ್ತೇನು ಬೇಡ, ನೋಡೋಣ ನೆಕ್ಸ್ಟ್ ಟೈಮ್ ಏನಕ್ಕಾರ ಯೂಸ್ ಆಗುತ್ತೆ ಅಂತ ಹಾಗೆ ಇಟ್ಕೊಂಡಿದ್ದೀನಿ. ಸೊ ನಿಮಗಿದು ವಿಡಿಯೋ ಇಷ್ಟ ಆಯಿತು ಅಂದರೆ ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇದಿಷ್ಟು ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.